ಕೂದ್ಲು ನೋಡ್ಲ ಇವು.
ಅಯ್ಯೋ.
ಉದ್ದಕ್ ಮಲ್ಗೈತೆ. ಮಂದೆ ಯಾಕೆ ಇಲ್ಲಿ?
ಹಲೋ ಫ್ರೆಂಡ್ಸ್, ಏನಪ್ಪ ಇಲ್ಲಿ ಹೈವೇಲಿದ್ದೀವಿ ಅಂತನಾ? ವಿಷಯ ಏನಪ್ಪ ಅಂದರೆ, ಇವತ್ತು ನಾನು ನನ್ನ ಫ್ರೆಂಡ್ bannerghatta ಸಫಾರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ್ಯಾವ ಪ್ರಾಣಿಗಳು, ಯಾವ್ಯಾವ ಪಕ್ಷಿಗಳು ಏನೇನು ಇರ್ತವೆ ಅಂತ ನಿಮಗೆಲ್ಲ ತೋರಿಸ್ತೀವಿ, ಬನ್ನಿ. ಅದ್ಯಾಕೆ ತಡ, ಹೋಗೇ ಬಿಡೋಣ.
ಇಲ್ಲಿ ಈಸೊಂದಿದಾವೆ. ಮಂದೆ ಯಾಕೆ ಇಲ್ಲಿ?
ಕಿಕ್ಲಾ
ಎಲ್ಲ ಅಡ್ತಿಕಲ್ಲ ಯಾರು ಮಂದೆ ಹಾಕಿರ್ಲಿ.
ಪಾಪ ಒಂದು ನೆಂಚ್ಕೊಂಡು.
ಇಲ್ಲಿ ಇಲ್ಲಿ ಈ ಬಿದ್ರು. ಅಲ್ಲೊಂದು ಈ ಕಡೆ ಎರಡಿದೆ ಕಣ, ಇಲ್ಲೊಂದು ಐತೆ. ಇದೆಲ್ಲ ಹಂಗೈತದು ಗುರು, ಸಿಂಹ ಗುರು.
ಕಣ್ ತುಂಬ್ಕ ಆಗ್ತೈತ.
ಹಾ, ಎರಡಿದೆ ನೋಡು ಸಿಂಹ ಗುರು. ನೋಡಿ ಇಲ್ಲಿ, ಇಲ್ಲಿ ಕಾಣಿಸುತ್ತೆ ನೋಡ್ರಿ ಋತಿಕಾ. ಇಲ್ಲಿ ಇಲ್ಲಿ. ಬಾ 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 ಬಾ. ಝೂಮ್ ಮಾಡ್ಲಾ?
ಆ ಕಡೆ ತಿರ್ಕ ಕೂಗ್ಲಾ ಕೂಗಲ್ಲ.
ಲೇ ಮಾಮೂಲಿ. ಹಾ ಟಾಮಿ ಟಾಮಿ ಟಾಮಿ. ಅಬ್ಬಾಬ ಕೂದ್ಲು ನೋಡ್ಲ ಇವು. ಬಾ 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 ಬಾ.
ಏಯ್ ಏಯ್
ಹಾ ಹಾ, ಎದ್ದ ತಮ್ಮಲ್ಲಿ.
ಏಯ್.
ಹಾ, ಹೋತು, ಬಾಯ್ ಬಾಯ್. ಅದು ಇದು ಬೇರೆ ತಗ್ತೀನಿ.
ಅದು ಕಾಡಾನೆ ಅಂತೆ ಅಲ್ಲಿ. ಈ ಜೊತೆ ಸೇರಲ್ಲ ಇದು. ಸಫಾರಿ ನೋಡ್ಕೊಂಡು ಈಗ ಝೂಗೆ ಹೋಗ್ತಾ ಇದೀವಿ ಗಾಯ್ಸ್. ಟಿಕೆಟ್ ಅನ್ಸುತ್ತೆ. ಎರಡು ಸತಿ ಅರ್ಧವ್ರೆ, ಏನ್ ಮೂರ್ ಸತಿ ನಾವೇ ರೀತಿ. ಹಾ ನಡಿಯಮ್ಮ, ಹಿಂಗೋದ್ರೆ bannerghatta zoo.
गाजर खाता था नहीं, कैरेट, इंग्लिश में क्या होता है कैरेट? मम्मी बोलती है ना कैरेट कैरेट, वही कैरेट।
ಕುದ್ರೆನೂ ಅಲ್ಲ. ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ ಗಾಯ್ಸ್.
ಮಿಸ್ ಕರ್ ದಿಯಾ मैंने।
ಈ ಕಡೆ ಬರ್ತಾ ಬಂತು ಬಂದು ಕಳ, ಇವೇನ್ ಬಾಲ ಮೋಟ ಬಂದು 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 ಬಾಲ ನೋಡ್ಲಿ ಇಟೇಟ್ ಇದಾವೆ.
ಯಾವ ಬೇರೆ ಮರಿ ಮರಿ
ಅಯ್ಯೋ, ಅದ್ರ ಒಂದು ಮರಿ ಐತೆ ಕಳ್ಳಿ. ಆನ್ ಮಾಡೋ ವಿಡಿಯೋ
ಮಾಡಿದೀನ ಅಷ್ಟೇ. ನೀನ್ ಆಡ್ದಂಗೆ ಆಡ್ತೈತೆ ಇದ್ಯಾ?
ನೋಡಿ ಗಾಯ್ಸ್, ಕೋತಿಗಳು ಹೆಂಗ್ ಆಡ್ತಾವೆ.
ನೀನ್ ಆಡ್ದಂಗೆ ಆಡ್ತೈತೆ ನೋಡ್ಲಾ.
ಹಾಗ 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 ಹಾಗ.
ಇಲ್ಲ.
ಚಲೋ ಯಾಕ ಬಡವಾಯ್ತು ಕಳ್ಳಿ ಇದು. ವಾಕಿಂಗ್ ಮಾಡ್ದೈತೆ ಒಲಿ.
ನರಿಗಳಿಗೆ
ವಾಕಿಂಗ್ ಮಾಡ್ತಿಲ್ವಾ? ವಾಕಿಂಗ್ ಮಾಡ್ತಿಲ್ವಾ?
ಈ ನಾಟಿ ಕೋಳೆಲ್ಲ ಇವು ಎಂತವು?
ಈ ಕಡೆ ಇದಾವ ಬರಲ್ಲ.
ಉಗಲ್ಲ ಉಂಜ ಉಂಜ ಇವೆಂತವ?
100 ರೂಪಾಯಿ ಕೊಟ್ಟು ನಾಟಿ ಕೋಳಿ ಒಳಗ್ ಬರ್ತಿದ್ದೆ ಅಲ್ಲಿ.
ಉಂಜ ಇವು. ಅಮೆಜಾನ್ ಗಿಳಿ, ಅಮೆಜಾನ್ ಗಿಳಿ ಎಲ್ಲು ಅಲ್ಲಿದ ಮ್ಯಾಲೆ ಮ್ಯಾಲಿದಾವಲ್ಲ ಅಮೆಜಾನು.
ಅಮೆಝಾನ್ ಬಿಟ್ರೆ ಇಲ್ಲೇ ಕಾಣೋದು.
ಹ್ಮ್ ಹ್ಮ್ ಅವ್ರ ಮನೆಯಿಂದ ಇದ್ರಿಂದ.
ಮುಳ್ಳಂದಿಯ.
ಮುಳ್ಳು ಹಂದಿ ಗಾಯ್ಸ್, ಮುಳ್ಳಂದಿ ನೋಡಿರ್ತೆ.
ಮಳೆ ಅವ್ರ ಮನೆಯಿಂದ ಬಂದಿತ್ತ. ಇಲ್ಲಿ ಯಾವ್ದಾರ ಇದ್ ಬಾಗಿ ಹಾಕಿರ್ತಾಳ.
ಏನು ಮಾಡೋದು?
ಹೆಬ್ಬಾವ್ಲೇ.
ಹೆಬ್ಬಾವು ಎಲ್ಲ ಅದು ಹೆಬ್ಬಾವು ಐತೆ ಬೋರ್ಡ್ ಮೊಲ ಮೊಲ ಬಿಟ್ಟವ್ರಲ್ಲ ಹೆಬ್ಬಾವಿಗೆ.
ಬೋರ್ಡ್ ಹಾಕ.
ಇಲ್ಲಿ ಮೊಲ
ಇಲ್ಲಿದೆ ನೋಡಲ್ಲ, ಅಲ್ಲದೆ.
ಎಲ್ಲೈತೆ?
ಅಲ್ಲಿದೆ. ಇದ್ರ ಮೇಲೆ ಅದ, ಲೈಟಿಂಗ್ ಬಾಕ್ಸ್ ಮೇಲೆ ಅದು. ಇಷ್ಟು ದೊಡ್ಡದು.
ಎಲ್ಲಲ್ಲ? ಓ, ಅಲ್ಲಿ ಮ್ಯಾಲ್ ಮಂಜೈತ್ಲಿ.
ಇದೆ নিচে মোটা উপরে একটা।
ಚಿಕ್ಕದು ಕಲ್ಲ ಇದು.
ಅದು
ಎರಡಿದಾವಲ್ಲ, ಅದ್ರ ಮೇಲೆ ಒಂದ್ ಮಂಜೈತ್ ನೋಡು.
Oh yeah, there's one more above. ಇಲ್ಲಿ ಇದ್ರ ಮೇಲೆ ಅದ್ ನೋಡದು.
ಅದ್ರ ಮೇಲೆ ಒಂದೈತಿ. ಹಾ, ಇದ್ರು ಇದು.
ಇದ್ರ ಮೇಲೆ on the roof. Find out there is a skin.
ಹಾ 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 ಉದ್ದಕ್ ಮಲ್ಗೈತೆ.
Similar skin ಅಲ್ಲ. ತಲೆ ಎತ್ತದ ನೋಡೋದು ಸ್ಲೋ ಆಗಿ ಹಿಂಗ್ ಎತ್ತದ ನೋಡಲ್ಲಿ. ಈ ಕಡೆ ಬಾ. ಆ ಎಲಿ ಎಲಿ ಮಧ್ಯೆ ನೋಡಲ್ಲ ಹಿಂದೆ. ಹಾ ಯಾ, ತಲೆ ಎತ್ತದ್ ನೋಡೋದು.
ಐತ್ ಮಲ್ಗೈತಿ ಅದು.
ನೋ ಸ್ಕಿನ್, ತಲೆ ಅದು. ಹೆಡೆ ಹೆಡ್, ತಲೆ ಹಿಂಗೆ ನೋಡ್ತದ ನೋಡೋದು. ಎರಡವ ಇಲ್ಲಿ.
ಹ್ಞೂ, ಅಲ್ಲಿ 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 ಎತ್ತೈತ್ ನೋಡು ಮುಂದೆ ರಕ್ಷಿ. ಎರಡು ತಲೆ ಎತ್ತೈತ್ ನೋಡು ಅಲ್ಲಿ. ಈಗ ಆ ಕಡೆಗೆ ಹೋಗ್ತೈತ್ ಅದು.
ಎಲ್ಲಿ ಹೋದ್ರಿ?
ಎಲ್ಲೆಲ್ಲಿ ತಪ್ಪಿಸ್ಕೊಂಡ್ ಬಂದಿರ್ತಾವಲ್ಲ.
ಲದ್ದೆ ಇಲ್ಲ.
ಹಾ, ಬೇಕಾ?
ಲದ್ದೆ.
ಅದ್ಯಾಕೆ ನಂಗೆ ಕಾಣಿಸ್ತದೆ? ಅದೆಷ್ಟದೇನಪ್ಪ?
ಕ್ರೊಕೊಡೈಲ್
ಕ್ರೊಕೊಡೈಲ ಬರೀ ಕ್ರೊಕೊಡೈಲ.
ಎಲ್ಲ ಕ್ರೊಕೊಡೈಲ್.
ಎಲ್ಲ ಕ್ರೊಕೊಡೈಲ.
ಎಲ್ಲವ? ಏನು ಇಲ್ಲಲ್ಲ. ಎಲ್ಲಿ ಇಲ್ಲಿ? ಓ, ಇದು ಇಲ್ಲ ಐತಲ್ಲ ಇದು. ನಾನು ಎದು ಹೋಗಕ್ ಹೋಗ್ತೈತೆ ಅದು. ನಾವೆಲ್ಲ ಹುಡುಕ್ತಿದೀವಿ. ಎಲ್ಲಿ ಕುಂತೈತ್ ನೋಡೋದು.
ಜಾಗ ಹುಡುಕ್ತಾ ಇದ್ದನು.
ಏನೋ ತಿನ್ನಕ್ ಓಡಾಡ್ತೈತ್ಲಿ.
ಮರ ತಿಂತೈತ್ ಪಾಪ. ಇಲ್ಲೇನಾಯ್ತಾ ರಕ್ಷಿ?
ಆಮೆ.
ಕರಡಿ ಗುರು. ಹೆಂಗ್ ಲಾಕೆ ಇಲ್ಲ. ಹೆಂಗ್ ಲಾಕೆ ಇಲ್ಲ. ಕುಸ್ತಿ ಬೀಳ್ತಾವ ಈಗ.
ಅಯ್ಯೋ. ಅಷ್ಟೇ.
ಈಗ ಅದು ಅದೇ. ನೋಡಿ ಗಾಯ್ಸ್, ಕೊಕ್ರೆ ಕೊಕ್ರೆ ನಮ್ಮೂರ್ ಕೆರೆಲ್ಲೇ ಇರ್ತವೆ. ಇವೆಂತೆಂತವ ಬೇರೆ ಬೇರೆವ ಇಲ್ಲ.
ಬಲ್ದಿನ ಅದೇನು?
ಮೀನ್ ಬಿಡ್ಬೇಕಿತ್ತು.